ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ರಂಗವಲ್ಲಿಯ ಕುರಿತ ಒಂದು ಸುಂದರ ಕವಿತೆ ನಿಮಗಾಗಿ. ಇದು ಪ್ರತೀಕ್ಷೆಯ ತುಮುಲ, ತಲ್ಲಣಗಳ ಭಾವಲಹರಿ, ಕಾಯುವಿಕೆಯ ಕನಲಿಕೆ ಚಡಪಡಿಕೆಗಳ ಕಾವ್ಯಜರಿ. ಇಲ್ಲಿ ಪ್ರತಿ ಚರಣದ ಆಳಕ್ಕಿಳಿದಷ್ಟು ಪ್ರತೀಕ್ಷೆ ನಿರೀಕ್ಷೆಗಳ ಭಾವದಾಂಗುಡಿಯ ಅನಾವರಣವಿದೆ. ಆಸ್ವಾದಿಸಿದಷ್ಟು ಅನುರಾಗ ಆರಾಧನೆಗಳ ಸಿಹಿ ಊರಣವಿದೆ. ಈ ಕವಿತೆಗೊಂದು ಚಿತ್ರ ಪೋಣಿಸಿದ್ದೇವೆ. ಈ ಚಿತ್ರದಲ್ಲಿರುವ ಹುಡುಗಿ ರಾಧೆ ಎಂದು ಭಾವಿಸಿದರೆ ಇದು ರಾಧಾ ಮಾಧವರ ಪ್ರೇಮಗಾನ. ಹಾಗಾಗಿ ಈ ಕವಿತೆ ರಂಗವಲ್ಲಿಯ ಕುರಿತ ಒಂದಷ್ಟು ಸುಂದರ ಚಿತ್ರಣವನ್ನು ಹೊತ್ತ ಭಾವಲಹರಿ. ರಚನೆಕಾರರು ಶ್ರೀಯುತರಾದ AN Ramesh ಗುಬ್ಬಿರವರು. ಕವಿತೆಯ ಶೀರ್ಷಿಕೆ ಪ್ರತೀಕ್ಷೆ. ಹೊಳೆವ ದೂರ ದಿಗಂತದ ರಂಗವಲ್ಲಿ ಪುಳುಕಿಸಿದೆ ನೂರು ಬಗೆಯ ರಂಗು ಚೆಲ್ಲಿ, ಮೂಡುತಿಹ ಸಪ್ತವರ್ಣದ ಚಂದ್ರಚಾಪ, ಒಮ್ಮೆಸಿದೆ ನವಿರು ಭಾವ ನವ್ಯಾಲಾಪ, ಮೆಲ್ಲ ಮಿನುಗುತ್ತಿದೆ ಮನದ ಅಂಬರದಿ ಹೊಸತು ಭರವಸೆಯ ಚುಕ್ಕಿ ಚಂದ್ರಮ, ಉಕ್ಕುತಿಹುದು ನವಕನಸುಗಳ ಜೀವನದಿ ಗರಿಗೆದರಿದೆ ಬತ್ತಿದೆದೆಯೊಳಗೆ ಸಂಭ್ರಮ. ಯಾವ ಅಲೆಯ ಮೇಲೆ ಅವನ ರಥವೋ, ಯಾವ ಗಳಿಗೆಯಲ್ಲಿ ಅವನ ರಮ್ಯಪಥವೋ, ಒಯ್ದಾಡುವ ಅಲೆಗಳ ಮೇಲೆಯೇ ನೋಟ, ಬೋರ್ಗರೆವ ಒಡಲಲ್ಲಿ ಅವ್ಯಕ್ತ ತೊಳಲಾಟ. ಕಾಲನ ನಡಿಗೆಯೇ ಆಮೆಯಾದಂತೆ ಭಾಸ, ಕೋಪತಾಪಗಳಿಂದ ಬಿಸಿಯಾಯ್ತು ಶ್ವಾಸ, ಸಂತೈಸಿದಷ್ಟು ರಚ್ಚೆ ಹಿಡಿದು ಕಾಡುವ ಮನ ಕಾತರಿಸುತ್ತಿದೆ ಕಾಣಲು ಆ ತೇಜೋವದನ. ಪ್ರತೀಕ್ಷೆಯ ಪ್ರತಿಕ್ಷಣವು ಇದೆಂತಹ ತಲ್ಲಣ, ನವೀನ ನಿರೀಕ್ಷೆಯ ಮಧು ಮಧುರ ರಿಂಗಣ, ಸುಳಿವ ಗಾಳಿಯೋಳು ನೂತನ ರೋಮಾಂಚನ, ಅನುರಾಗ ಸ್ವರಗಳ ಗುಪ್ತ ಸುಪ್ತ ಅನುರಣನ, ಧಮನಿ ಧಮನಿಗಳಲ್ಲಿ ಒಲವಿನ ಸಂಚಲನ, ಚಿತ್ತಭಿತ್ತಿಯ ತುಂಬ ನೆನಪುಗಳ ಸಂಕೀರ್ತನ, ಒಳಹೊರಗ ಮರೆಸುತ್ತಿದೆ ದಿವ್ಯ ಸಂಮೋಹನ, ಸಹಸ್ರ ಸಂವೇದನೆಗಳ ಸಮ್ಮಿಲನ ಸಂವಹನ. ಕೇಳಿಸುತ್ತಿದೆ ಅವನ ಕೊರಳ ಕೊಳಲಗಾನ, ಸಹ್ಯವಾಗಿ ಹಿತವಾಗುತ್ತಿದೆ ಏಕಾಂತ ಮೌನ, ಆವರಿಸುತ್ತಿದೆ ಕಣಕಣದಿ ಅವನದೇ ಧ್ಯಾನ, ಪ್ರತೀಕ್ಷೆಯಲ್ಲವಿದು ಪರವಶದ ಭಾವಯಾನ.
ಇದು ರಂಗೋಲಿಯ ಕುರಿತ ಒಂದು ಸುಂದರ ಕವಿತೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಒತ್ತು ತರುವೆ ನಿಮಗಾಗಿ.